ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಟೇಸ್ಟಿ ಆ್ಯಂಡ್ ಡೆಲಿಷಿಯಸ್ ರೆಸಿಪಿನ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಒಂದೇ ಒಂದು ಬನ್ ಇದ್ದರೆ ಸಾಕು, ಹಾಗೆ ಚೀಸ್ ಇದ್ದರೆ ಸಾಕು. ಟೇಸ್ಟಿ ಆಗಿರುವಂಥ ಈ ಚೀಸ್ ಗಾರ್ಲಿಕ್ ಬನ್ನ ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಹತ್ತು ಬೆಳ್ಳುಳ್ಳಿನ ತೊಗೊತಿದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಗ್ರೇಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನಿಲ್ಲಿ ಮೂರು ಬನ್ನಿಗೆ ಆಗೋಷ್ಟು ಮಾಡ್ತಿದ್ದೀನಿ, ಸ್ವಲ್ಪ ದೊಡ್ಡದಾಗಿರುವಂಥ ಬನ್ನಿಗೆ. ಸೊ ನೀವು ನೋಡ್ಕೊಳ್ಳಿ, ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಜಾಸ್ತಿ ಮಾಡ್ಕೊಳ್ಳಿ. ಇದನ್ನ ಈ ರೀತಿ ತುರಿದ್ಕೊಂಡಾದಮೇಲೆ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಬಟರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇದು ಸ್ವಲ್ಪ ರೂಮ್ ಟೆಂಪರೇಚರಲ್ಲಿದ್ದರೆ ಈಸಿ ಆಗುತ್ತೆ. ಇದಕ್ಕೇನೆ ಚಿಲ್ಲಿ ಫ್ಲೇಕ್ಸ್, ಆರಿಗಾನೋ, ಒಂದು ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊತಿದ್ದೀನಿ. ಈಗ ಬನ್ನನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ನಿಮಗೆ ಪೀಸಸ್ ಬೇಕಂದರೆ ಜಾಸ್ತಿ ಥರನ ಕಟ್ ಮಾಡ್ಕೋಬೋದು, ಇಲ್ಲ ಐದಾರು ಪೀಸ್ ಬರೋ ಥರನೂ ನೀವು ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬಟರ್ ಮಿಶ್ರವನ್ನು ಸೇರಿಸ್ಕೊತಿದ್ದೀನಿ. ಸೊ ನೀವು ಬಟರ್ ಅನ್ಸಾಲ್ಟೆಡ್ ಹಾಕ್ತಿದ್ದೀರಾ ಅಂದರೆ ಇದಕ್ಕೆ ಸಾಲ್ಟ್ ಹಾಕ್ಕೊಳ್ಳಿ, ಸಾಲ್ಟೆಡ್ ಹಾಕ್ತಿದ್ದೀರಾ ಅಂದರೆ ಸಾಲ್ಟ್ ಏನು ಬೇಕಾಗಿಲ್ಲ. ಸೊ ಈ ರೀತಿ ಎಲ್ಲ ಕಡೆಯೂ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಚೀಸ್ ಇರುತ್ತಲ್ಲ, ಚೀಸ್ನ ನೀವು ಕ್ಯೂಬ್ಸ್ ಥರ ಇದ್ದರೆ ಅದನ್ನು ತುರಿದು ಇಟ್ಕೊಳ್ಳಿ. ಇಲ್ಲಿ ನನಗೆ ಡೈಸ್ಡ್ ಚೀಸ್ ಇದೆ, ಇದನ್ನು ಈ ರೀತಿ ಸೇರಿಸ್ಕೊತಿದ್ದೀನಿ. ಇದು ಮೊಜರೆಲ್ಲ ಚೀಸ್ ತೊಗೊತಿದ್ದೀನಿ. ನಿಮ್ಮ ಹತ್ರ ಪ್ರೋಸೆಸ್ಡ್ ಚೀಸ್ ಇದ್ದರೂ ಕೂಡ ನಡೆಯುತ್ತೆ. ಸೊ ಈ ರೀತಿ ಎಲ್ಲನೂ ಫಿಲಪ್ ಮಾಡಿಕೊಂಡು ಒಂದು ಪ್ಯಾನ್ ತೊಗೊಂಡು ಅದಕ್ಕೇ ಒಂದು ಸ್ವಲ್ಪ ಬಟರ್ನ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡಾದಮೇಲೆ ಇವಾಗ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಆ ಬನ್ನ ಇಟ್ಬಿಟ್ಟು ತುಂಬ ಲೋ ಫ್ಲೇಮಲ್ಲೇ ನೀವು ಒಂದು ಐದರಿಂದ ಆರು ನಿಮಿಷ, ಅಂದರೆ ಚೀಸ್ ಮೆಲ್ಟ್ ಆಗೋ ತನಕನೂ ಇಡಬೇಕು. ಸೊ ಇವಾಗ ಈ ರೀತಿ ಮುಚ್ಚಳನ ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಆದಮೇಲೆ ನಾವು ತೆಗೆದ್ರೆ ತುಂಬಾ ಟೇಸ್ಟಿಯಾಗಿರುವಂಥ garlic cheese bun ready to taste. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.